ಏನಿದು ಅನ್ಯೂರಿಸಮ್ ಅಂದರೆ? ಕಾಯಿಲೆನ?
ಈಗ ಬೆಲೂನ್ನ ನಾವು ಎಷ್ಟು ದೊಡ್ಡ ತನಕ ಊದ್ಬೋದು?
ಹೌದು.
ಒಂದು ಸ್ವಲ್ಪ ಊದ್ಬೋದು.
ಹೌದು.
ಆಮೇಲೆ ಏನಾಗುತ್ತೆ, ಅದು ಒಡ್ಕೊಳತ್ತೆ.
ಹ್ಮ್
ಅದನ್ನೇ ನಾವು ರಪ್ಚರ್ ಅಂತ ಅಂತೀವಿ. ನಾರ್ಮಲಾಗಿ ಅನ್ಯೂರಿಸಮ್ಸ್ ಆಗೋದು ಈ ಹೊಟ್ಟೆಲಿರ್ತಕ್ಕಂಥ ಒಂದು ಅಯೋರ್ಟಾ ಅನ್ನೋ ಒಂದು bloodvessel.
ಹ್ಮ್ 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 ಹ್ಮ್
ಕಾಯಬಾರ್ದು, because rupture ಆದರೆ nearly eighty to ninety percent will not reach the hospital.
hmm ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ರಕ್ತನಾಳದ ಕುರಿತು ನಾವು ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೀವಿ. ಇಂದಿನ ನಮ್ಮ ಚರ್ಚೆಯಲ್ಲಿ ನಮ್ಮ ಡಾಕ್ಟರ್ ಆಗಿ ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ವೈದ್ಯರಾಗಿರುವ ಡಾಕ್ಟರ್ ಆರ್ ಮುರಳೀಧರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ಇವಾಗ ರಕ್ತನಾಳದ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಅದರಲ್ಲಿ ಒಂದು ಪದ ನಮಗೆ ಕೇಳಿ ಬಂದಿದ್ದು ಅನುರಿಸಮ್ ಅಂತ ಹೇಳಿ. ಏನಿದು ಅನುರಿಸಮ್ ಅಂದರೆ? ಕಾಯಿಲೆನ, ಅದಕ್ಕೆ ಹೇಗೆ ನಾವು ಸಮಸ್ಯೆ?
ಅದೇ ಇವಾಗ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ರಕ್ತನಾಳದ ಒಂದು ಎರಡು ಭಾಗವಾಗಿ ನಾವು ಡಿವೈಡ್ ಮಾಡ್ತೀವಿ. ಒಂದು ಆರ್ಟ್ರಿ, ಇನ್ನೊಂದು ವೆಯ್ನ್ ಅಂತ. ಆರ್ಟ್ರಿ ಅಂದರೆ ಹೃದಯದಿಂದ ಬೇರೆ ಬೇರೆ ಭಾಗಗಳಿಗೆ ರಕ್ತವನ್ನು ತೆಗೆದುಕೊಂಡು ಹೋಗ್ತಾ ಇರುವಂಥ ರಕ್ತನಾಳಕ್ಕೆ ನಾವು ಆರ್ಟ್ರಿ ಅಂತ ಕರಿತೀವಿ. ಆ ಆರ್ಟ್ರಿ ಆ್ಯಕ್ಚುಲಿ ಒಳಗಡೆ ಬಹಳಷ್ಟು ದಪ್ಪ ಇರುತ್ತೆ, ಅದರ ವಾಲ್ನಲ್ಲಿ ಕೂಡ ಮಸಲ್ಸ್ ಇರುತ್ತೆ, ಸ್ಮೂತ್ ಮಸಲ್ಸ್ ಇರುತ್ತೆ. ಸೊ ಇದು ಹಾರ್ಟ್ ಪಂಪ್ ಮಾಡ್ದಂಗೆ ಆ ಹೆಚ್ಚು ಪ್ರೆಷರ್ನ ತಡ್ಕೊಳ್ಳುವಂಥ ಒಂದು ಶಕ್ತಿ ಕೂಡ ಆ ವಾಲ್ಗೆ ಇರುತ್ತೆ. ವೇರ್ ಆ್ಯಂಡ್ ಟೇರ್ ಆಗ್ತಾ ಆಗ್ತಾ ಬಹಳಷ್ಟು ವರ್ಷಗಳಾದ ನಂತರ ಈ ರಕ್ತನಾಳ ಎಕ್ಸ್ಪ್ಯಾಂಡ್ ಆಗುತ್ತೆ, ಚಿಕ್ಕದಾಗ್ತಾ ಇದೆ, ಎಕ್ಸ್ಪ್ಯಾಂಡ್ ಆಗ್ತಾ ಇದೆ, ಚಿಕ್ಕದಾಗ್ತಾ ಇದೆ. ಅಂದರೆ with every beat of the heart, ಆ ಹಾರ್ಟ್ ಎಷ್ಟರ ಮಟ್ಟಿಗೆ ಅದು ಪ್ರೆಷರ್ನ ಉತ್ಪತ್ತಿ ಮಾಡುತ್ತೋ ಅಷ್ಟರ ಮಟ್ಟಿಗೆ ಅದು ಎಕ್ಸ್ಪ್ಯಾಂಡ್ ಆಗ್ತಿದೆ.
ಹ್ಮ್ ಹ್ಮ್
ಯಾವುದೋ ಒಂದು ಸ್ಟೇಜಲ್ಲಿ ಏನಾಗುತ್ತೆ, ಅದು ಆಗಿ ಆಗಿ ಅದು ಕೂಡ ಸುಸ್ತಾಗ್ಬಿಡುತ್ತೆ. ಅಂದರೆ ಆರ್ಟ್ರಿ ವಾಲ್ ಥಿನ್ ಔಟ್ ಆಗಿಬಿಡುತ್ತೆ, ಅದರ ಒಂದು ಮಸಲ್ಸ್ ಕೂಡ ವೀಕ್ ಆಗಿಬಿಡುತ್ತೆ, ಅಂದರೆ ವಯಸ್ಸಾದ ನಂತರ.
ಹ್ಮ್
ಸೊ ಹೀಗಾದಾಗ ಏನಾಗುತ್ತೆ, ಅದು ಸ್ಲೋಲಿ ಉಬ್ಗೊಳಕ್ಕೆ ಶುರುವಾಗುತ್ತೆ.
ಓಕೆ.
ಈ ಈ ಕೆಲವು ಸೈಕಲ್ ಟ್ಯೂಬ್ಸ್ ಪಂಚರ್ ಆದಾಗ ಆ ಒಳಗಡೆ ಅಥವಾ ವೀಕ್ ಆದಾಗ ಅದು ಉಬ್ಗೊಳತ್ತಲ್ಲ, ಆ ರೀತಿ ರಕ್ತನಾಳ ಕೂಡ ಉಬ್ಗೊಳಕ್ಕೆ ಶುರುವಾಗುತ್ತೆ.
ಹ್ಮ್ ಹ್ಮ್
ಅದು ಒಂದು ಪೋರ್ಷನಲ್ಲಿ ಉಬ್ಗೊಳಕ್ಕೆ ಶುರುವಾದಾಗ ಪ್ರೆಷರ್ ಜಾಸ್ತಿ ಇತ್ತು ಅಂತಂದರೆ, ಬೈ ಚಾನ್ಸ್ ಆ ಮನುಷ್ಯನಿಗೆ ಬಿ ಪಿ ಜಾಸ್ತಿ ಇದ್ದರೆ, Hypertension ಇದ್ದರೆ ಅದು ಇನ್ನೂ ಊದ್ಕೊಳ್ಳೋಕೆ ಹೋಗುತ್ತೆ.
ಹ್ಮ್ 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 ಹ್ಮ್
ಒಂದು ಸ್ಟೇಜಲ್ಲಿ ಏನಾಗುತ್ತೆ ನಿಮ್ಗೆ ಗೊತ್ತು, ಈಗ ಬೆಲೂನ್ನ ನಾವು ಎಷ್ಟು ದೊಡ್ಡ ತನಕ ಊದ್ಬೋದು?
ಹೌದು.
ಒಂದು ಸ್ವಲ್ಪ ಊದ್ಬೋದು.
ಹೌದು.
ಆಮೇಲೆ ಏನಾಗುತ್ತೆ, ಅದು ಒಡ್ಕೊಳತ್ತೆ.
ಹ್ಮ್
ಅದನ್ನೇ ನಾವು ರಪ್ಚರ್ ಅಂತ ಅಂತೀವಿ.
ಓಕೆ.
ಸೊ ಹೀಗೆ ಯಾವುದೇ ಒಂದು ಈ ಆರ್ಟ್ರಿ ಊದ್ಕೊಂತು ಅಂತಂದರೆ ಅದನ್ನು ನಾವು ಅನ್ಯೂರಿಸಮ್ ಅಂತ ಕರಿತೀವಿ.
ಹ್ಮ್ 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 ಓಕೆ.
ಆ ಅನ್ಯೂರಿಸಮ್ನ ನಾವು ತಕ್ಷಣವೇ ಕಂಡುಹಿಡಿಬೇಕು, ಟ್ರೀಟ್ ಮಾಡಬೇಕು. ಯಾಕೆ ಅಂದರೆ ರಪ್ಚರ್ ಆಗೋ ಚಾನ್ಸಸ್ ಇದೆ.
ಹ್ಮ್
ಬೆಲೂನ್ ಹೇಗೆ ರಪ್ಚರ್ ಆಗುತ್ತೆ ಅದೇ ಥರ ಅನ್ಯೂರಿಸಮ್ ರಪ್ಚರ್ ಆಗುತ್ತೆ.
ಓಕೆ.
ಈ ರಪ್ಚರ್ ಆಗಿಬಿಟ್ರಂತೂ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ರಕ್ತನಾಳದಲ್ಲಿ ಒಂದು ಒಂದು ಬೆರಳಷ್ಟು ತೂತಾಗ್ಬಿಟ್ರೆ ಒಂದೇ ಒಂದು ನಿಮಿಷದಲ್ಲಿ ಐದು ಲೀಟ್ರ್ ರಕ್ತ ಹೊರಗಡೆ ಬಂದ್ಬಿಡುತ್ತೆ.
ಹ್ಮ್ ಹೌದು.
ಅಂದರೆ ಆ ಪೇಷಂಟು, ರಪ್ಚರ್ ಆಗಿರುವಂಥ ಪೇಷಂಟು ಹಾಸ್ಪಿಟಲ್ನ ರೀಚ್ ಆಗೋಕ್ಕೆ ಸಾಧ್ಯವೇ ಇಲ್ಲ, ಅಲ್ಲೇ ಅವ್ರದ್ದು ಡೆತ್ ಆಗತ್ತೆ.
ಹ್ಮ್
ಸೊ ಹಾಗಾಗಿ ಅನ್ಯೂರಿಸಮ್ನ ನಾವು ಗಮನ ಕೊಡಬೇಕು.
ಹ್ಮ್
ಮೊದಲ ಪ್ರಾರಂಭಿಕ ಹಂತದಲ್ಲಿ ಅದನ್ನು ನಾವು ಟ್ರೀಟ್ಮೆಂಟ್ ಮಾಡಬೇಕು.
ಹ್ಞೂ ಹ್ಞೂ ನಮಗೆ ಹೆಂಗೆ ಗೊತ್ತಾಗುತ್ತೆ ಆಗಿದೆ ಅಂತೇಳಿ?
ಅದು ಕೆಲವು ಸತಿ ಏನಾಗುತ್ತೆ ಅಂದರೆ ರುಟೀನ್ ಸ್ಕ್ಯಾನಿಂಗಲ್ಲಿ ಗೊತ್ತಾಗತ್ತೆ.
ಹಾಂ.
ನಾರ್ಮಲಾಗಿ ಅನ್ಯೂರಿಸಮ್ಸ್ ಆಗೋದು ಈ ಹೊಟ್ಟೆಲಿರ್ತಕ್ಕಂಥ ಒಂದು ಅಯೋರ್ಟಾ ಅನ್ನೋ ಒಂದು bloodvessel.
ಹ್ಞೂ ಹ್ಞೂ ಹ್ಞೂ
ಅದು ಸಾಮಾನ್ಯ ಒಂದು ಒಂದು ಒಂದೂವರೆ ಇಂಚಷ್ಟು ಡಯಾಮೀಟರ್ ಇರುತ್ತೆ.
ಹ್ಞೂ
ಅನ್ಯೂರಿಸಮ್ ಆದಾಗ ಎರಡೂವರೆ ಇಂಚು, ಐದು ಇಂಚು, ಐದು ಇಂಚ್ ತನಕ ಹೋಗ್ಬೋದು.
ಅಂದರೆ ನಮಗೇನಾದ್ರು ಪೇಯ್ನ್ ಆಗೋದು ಈ ಥರದ್ದು ಏನಾದ್ರು ಸಿಮ್ಟಮ್ಸ್ ಗೊತ್ತಾಗತ್ತಾ ಅಂತ?
ಒಂದೊಂದು ಸತಿ ಪೇಯ್ನ್ ಆಗುತ್ತೆ. ಯಾಕೆ ಪೇಯ್ನ್ ಆಗುತ್ತೆ ಅಂತಂದರೆ ಆ ಅನ್ಯೂರಿಸಮ್ ಹೋಗ್ಬಿಟ್ಟು ಹಿಂಭಾಗ ನಮ್ಮ ಬೆನ್ನು ಮೂಳೆ ಇರುತ್ತಲ್ಲ, ವರ್ಟೆಬ್ರಲ್ ಬಾ ಕಾಲಮ್ ಅಂತ ನಾವೇನು ಹೇಳ್ತೀವಿ, ಬೆನ್ನು ಮೂಳೆ, ಅದನ್ನು ಎರೋಡ್ ಮಾಡುತ್ತೆ.
ಹ್ಞೂ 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 ಹಾಂ.
ಅದರಲ್ಲಿರ್ತಕ್ಕಂಥ ಒಂದು ಮೂಳೆನ ಸವಸಿ ಸವಸಿ ಅದರಲ್ಲಿರುವಂಥ ಕೆಲವು ನರ್ವ್ಸ್ ಎಕ್ಸ್ಪೋಸ್ ಆದಾಗ ಬೆನ್ನು ನೋವು ಬರುತ್ತೆ, ಅಥವಾ ಕೆಳಭಾಗದಲ್ಲಿ, ಹೊಟ್ಟೆ ಕೆಳಭಾಗದಲ್ಲಿ ನೋವು ಬರುತ್ತೆ.
ಹ್ಞೂ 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 ಹ್ಞೂ
ಅಥವಾ ಎಷ್ಟೋ ಸತಿ ಜನ ಹಿಂಗೆ ಅದೇನೋ ಒಂದು ಕಾರಣಕ್ಕೆ ಹಿಂಗೆ ಮುಟ್ಕೋತಾರೆ, ಏನೋ ಒಳಗಡೆ ಹಿಂಗೆ ಹೊಡ್ಕೋತಾ ಇದೆ, ಯಾಕೆಂದರೆ ಅದು ಕೈಗೆ ಸಿಗ್ತಾ ಇದೆ, ಹಾಗಾಗಿ ಆ ಡೌಟಲ್ಲಿ ಕೂಡ ಬರ್ತಾರೆ.
ಹ್ಞೂ ಓಕೆ ಓಕೆ
ಅಥವಾ ಅವ್ರಿಗೆ ಏನೋ ಬೇರೆ ಸಮಸ್ಯೆ ಆಗಿ ಕಲ್ ಈ ರೇಡಿಯಾಲಜಿಸ್ಟ್ ಸ್ಕ್ಯಾನ್ ಮಾಡುವಾಗ ಅದನ್ನು ಇನ್ಸಿಡೆಂಟಲಾಗಿ ಕಂಡುಹಿಡಿತಾರೆ.
Okay
So majority of the times ಹೀಗೆ ಕಂಡುಹಿಡಿಯೋದು.
ಓ
ಅದು ಅಷ್ಟು ಸಿಮ್ಟಮ್ಸ್ ಏನಿರಲ್ಲ, ಯಾಕೆಂದರೆ ರಕ್ತನಾಳ ಉಬ್ಕೊಂಡಿದೆ, ತೊಂದರೆ ಕೊಟ್ಟಿಲ್ಲ.
ಇರಲ್ಲ ಅದೇ.
ರಪ್ಚರ್ ಆಗೋ ತನಕ ಕಾಯಬೇಕಾ?
ಹ್ಞೂ ಹ್ಞೂ
ಕಾಯಬಾರ್ದು. because rupture ಆದರೆ nearly eighty to ninety percent will not reach the hospital.
ಹ್ಞೂ
ಹಾಗಾಗಿ ರಪ್ಚರ್ ಆಗೋಕ್ಕೆ ಮುಂಚೆ ನಾವು ಅದನ್ನು ಕಂಡುಹಿಡಿಬೇಕು.
ಓಕೆ.
ಹಾಗೂ ಕೆಲವು ಸತಿ ರಪ್ಚರ್ ಆಗಿ ಅದನ್ನು ಒಂದು ಸ್ವಲ್ಪ ಒಂದು ಸಣ್ಣ ತೂತು ರಪ್ಚರ್ ಆಗಿದೆ, ಬಟ್ ಆದಂಗೂ ಇಲ್ಲ, ಈ ಒಂದು ಕಂಡೀಷನಲ್ಲಿ ಪೇಷಂಟ್ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಗ ಅವ್ರಿಗೆ ಅದೃಷ್ಟ, ಯಾಕೆಂದರೆ ಸ್ವಲ್ಪ ಹಾಗೂ ಹೀಗೂ ಬೆ ಬ್ಲಡ್ ಪ್ರೆಷರ್ ಮೇಂಟೈನ್ ಆಗಿರುತ್ತೆ, ಬ್ಲಡ್ ಜಾಸ್ತಿ ಲೀಕ್ ಆಗಿರಲ್ಲ. ನಾವು ಅವ್ರನ್ನ ಆಪ್ರೇಷನ್ಗೆ ತಕ್ಷಣಕ್ಕೆ ಅವ್ರನ್ನ ನಾವು ಆಪ್ರೇಷನ್ಗೆ ತೊಗೋಬೇಕು, ಆಪ್ರೇಷನ್ಗೆ ಅಬ್ಡಮನ್ ಓಪನ್ ಮಾಡಬೇಕು.
ಹ್ಞೂ
ಆ ಯಾವ ಭಾಗದಲ್ಲಿ ರಕ್ತನಾಳ ಓಪನ್ ಆಗ್ತಿದೆ ಅಂತ ಅದಕ್ಕೆ ಮುಂಚೆ ಮುಂಭಾಗ ಅಂದರೆ ಅದಕ್ಕೆ ಪ್ರಾಕ್ಸಿಮಲ್ ಅಂತೀವಿ, ಆ ಜಾಗದಲ್ಲಿ ಕ್ಲ್ಯಾಂಪ್ ಹಾಕಿ ತಕ್ಷಣ ಅದನ್ನು ಏನು ಬೇಕೋ ಅದನ್ನು ರಿಪೇರ್ ಮಾಡಿ, ಅಥವಾ ಆ ರಕ್ತನಾಳನ ತೆಗೆದು ಕೃತಕ ರಕ್ತನಾಳ ಜೋಡಿಸ್ಬಿಟ್ಟು ಆಮೇಲೆ ಕ್ಲ್ಯಾಂಪ್ನ ರಿಲೀಸ್ ಮಾಡ್ತೀವಿ.
ಹ್ಞೂ
ಆವಾಗ ಲೀಕ್ ಆಗಲ್ಲ, ಆ ಪೇಷಂಟು ಉಳ್ಕೋಬೋದು.
ಹ್ಞೂ ಓಕೆ
ಅಂತಂದರೆ ಅದೃಷ್ಟ. ಕೆಲವು ಪೇಷಂಟ್ಸ್ ರೀಚ್ ಆಗ್ತಾರೆ, ಆ ಟೈಮ್ ಕರೆಕ್ಟಾಗಿ ಡಾಕ್ಟ್ರ್ ಸಿಗಬೇಕು, ಹಾಸ್ಪಿಟ್ಲ್ ಸಿಗಬೇಕು, ಎಲ್ಲ ಸೆಟ್ ಆಗಬೇಕು, ಆವಾಗ ಅವ್ರಿಗೆ ಅನುಕೂಲ ಆಗುತ್ತೆ.
ಓಕೆ.
ಕೆಲವು ಸತಿ ಭಾಳಷ್ಟು ಕಡೆ ಸಿಗೋದಿಲ್ಲ, ಡಾಕ್ಟ್ರ್ ಸಿಕ್ಕರೆ ಹಾಸ್ಪಿಟ್ಲ್ ಸಿಗೋಲ್ಲ, ಆ ಥರ ಹಾಸ್ಪಿಟ್ಲ್ ಸಿಕ್ಕತ್ತೆ ಬಟ್ ಆ ಡಾಕ್ಟ್ರ್ ಇರೋದಿಲ್ಲ ಇರೋದಿಲ್ಲ.
ಹೌದು ಹೌದು. ಸ್ಪೆಷಲಿಸ್ಟ್ ಇರಲ್ಲ.
ಈ ರೀತಿ ಆದಾಗ ಸಮಸ್ಯೆ ಆಗತ್ತೆ.
ಹೌದು. ನೀವು ಕೃತಕ ರಕ್ತನಾಳ ಅಂದರೆ ಅದರದ್ದು ಲೈಫು ಎಷ್ಟಿರುತ್ತೆ?
ಅದೇನಿಲ್ಲ, ಈಗೆಲ್ಲ ಒಳ್ಳೆ ಅಡ್ವಾನ್ಸ್ಮೆಂಟ್ಸ್ ಆಗಿದೆ.
ಹ್ಞೂ
ಡ್ಯಾಕ್ರಾನ್ ಗ್ರಾಫ್ಟ್ಸ್ ಅಂತ ಬರ್ತಿತ್ತು ಮುಂಚೆ, ಅದು ಸ್ವಲ್ಪ ಬೇರೆ ಬೇರೆ ಥರ ಪ್ರಾಬ್ಲಮ್ಸ್ ಆಗ್ತಿತ್ತು ಅಂದ್ಬಿಟ್ಟು ಈಗ P T F E grafts ಅಂತ ಬರ್ತಾ ಇದೆ.
ಓಕೆ ಓಕೆ
ಪಿ ಟಿ ಎಫ್ ಇ ಅಂದರೆ poly tetrafluoro ethylene, P T F E grafts ನಮ್ಮ ದೇಹದಲ್ಲಿ ಯಾವುದೇ ರಿಯಾಕ್ಷನ್ ಕೊಡೋದಿಲ್ಲ.
ಹ್ಞೂ ಹ್ಞೂ ಓಕೆ
ನಾವು ಹಾಕಿದ್ದ ಗ್ರಾಫ್ಟ್ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಎಷ್ಟೇ ವರ್ಷ ಆದ್ರೂ ಅದು ಹಾಗೇ ಇರುತ್ತೆ, ಅದೇ ಕೆಲಸ ಮಾಡ್ಕೊಂಡಿರುತ್ತೆ.
ಓಕೆ
ಬಟ್ ಆವಾಗಲೇ ನೀವು ಪ್ರಶ್ನೆ ಒಂದು ಕೇಳಿದ್ರಿ, ಅದು ಮತ್ತು ಅದು ಬ್ಲಾಕ್ ಆಗಲ್ವ ಅಂತ. ಇಲ್ಲ, ಅದು ಮತ್ತೆ ನಾರ್ಮಲ್ ರಕ್ತನಾಳ ಥರ ಬಿಹೇವ್ ಮಾಡುತ್ತೆ.
ವಯಸ್ಸಾದಂಗೆ ಆದಂಗೆ ಅದರೊಳಗಡೆನೂ ಬ್ಲಾಕ್ ಆಗುತ್ತೆ.
ಅದೇ ಬ್ಲಾಕ್ ಆಗುತ್ತೆ.
ಸೊ ಆ ಆ ಆಗತ್ತೆ. ಅದನ್ನು ನಾವು ಮತ್ತೆ ತಿರ್ಗಾ ಏನಾರ ಮಾಡಬೇಕು, ಇಲ್ಲ ಆಗೋ ಚಾನ್ಸಸ್ನ ರೆಡ್ಯೂಸ್ ಮಾಡಬೇಕು ರಿಸ್ಕ್ ಫ್ಯಾಕ್ಟರ್ಸ್ ಕಂಟ್ರೋಲಿಂದ.
ಹ್ಞೂ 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 ಅದೇ ಅದೇ ಅಂದರೆ ಅದಕ್ಕೆ ಮೇನ್ ರಿಸ್ಕ್ ಫ್ಯಾಕ್ಟರ್ ನಾವು ಹೇಗೆ ಕಂಟ್ರೋಲ್ ಮಾಡ್ಕೊಂಬಂದ್ರೆ ನಮ್ಮ ಲೈಫ್ ಸ್ಟೈಲು, ಆಹಾರ, ವಿಹಾರ.
ಲೈಫ್ ಸ್ಟೈಲು, ಡಯಾಬಿಟೀಸು, ಅಕಸ್ಮಾತ್ ಡಯಾಬಿಟೀಸ್ ಇದ್ದರೆ ಅದನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕು.
ಹ್ಞೂ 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 ಅದೇ ಅದೇ
ಸ್ಮೋಕಿಂಗ್ ಅಂತ ಹೇಳಿದೆ, ತುಂಬ ಇಂಪಾರ್ಟೆಂಟು. ಸ್ಮೋಕಿಂಗಿಂದ ಬ್ಲಡ್ ತಿಕ್ ಆಗಿಬಿಡುತ್ತೆ.
ಹ್ಞೂ
ನಿಮ್ಗೆ ಗೊತ್ತಿರ್ಬೋದು, ಈಗ ಸ್ಮೋಕಿಂಗ್ ಇರೋರಿಗೆ ನಮ್ಮ ನಾರ್ಮಲ್ ಹೆಚ್ ಬಿ, ಈಗ ನಿಮ್ಮದ್ರಲ್ಲಿ ಹೆಚ್ ಬಿ ಟೆಸ್ಟ್ ಮಾಡಿದ್ರೆ ಹದಿಮೂರು ಹದಿನಾಲ್ಕು ಇರುತ್ತೆ.
ಹ್ಞೂ
ನಂದ್ರಲ್ಲಿ ಟೆಸ್ಟ್ ಮಾಡಿದ್ರೆ ಮೇಲ್ ಆದ್ದರಿಂದ ಹದಿನೈದು ಹದಿನಾರು ಇರುತ್ತೆ ಅಷ್ಟೇ, ಅದಕ್ಕೆ ಮೇಲೆ ಹೋಗಬಾರ್ದು.
ಹ್ಞೂ
ಸ್ಮೋಕರ್ಸಲ್ಲಿ ಕಂಫರ್ಟಬಲಾಗಿ ಈ ಹೆಚ್ ಬಿ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ರೀತಿ ಇರುತ್ತೆ.
ಒಬ್ಬ
ಅಂದರೆ ಅರ್ಥ ಏನು, ತಿಕ್ಕಾಗಿರುತ್ತೆ ಬ್ಲಡ್.
ಹ್ಞೂ
ಯಾವುದೇ ಕ್ಷಣದಲ್ಲಿ ಕೂಡ ಆ ಬ್ಲಡ್ ಕ್ಲಾಟ್ ಆಗಿಬಿಡುತ್ತೇನೋ ಅನ್ನೋ ಒಂದು ಅನುಮಾನದಲ್ಲಿರುತ್ತೆ. ಸೊ ಸ್ಮೋಕರ್ಸಲ್ಲಿ ಅವಾಯ್ಡ್ ಮಾಡಬೇಕು, ಸ್ಮೋಕಿಂಗ್ ಅವಾಯ್ಡ್ ಮಾಡಬೇಕು ಈ ಥರ ಪ್ರಾಬ್ಲಮ್ ಬಂದವ್ರಿಗೆ.
ಓಕೆ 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 ಸೊ ನೋಡಿದ್ರಲ್ಲ ವೀಕ್ಷಕರೇ, ನಾವು ರಕ್ತನಾಳ ಅಂದರೆ ಏನು ಅನ್ನೋದ್ರಿಂದ ಹಿಡಿದು ಸ್ಟ್ರೋಕಿಂದ ಹಿಡಿದು ಎಲ್ಲಿ ಎಷ್ಟು ಮಾಹಿತಿಯನ್ನು ನಿಮಗೆ ಈಗಾಗಲೇ ಸಂಚಿಕೆಗಳಲ್ಲಿ ನೀಡಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಿಮಗೆ ಏನಾದರೂ ರಕ್ತನಾಳ ಸಂಬಂಧ ಪ್ರಶ್ನೆಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮುಂದಿನ ಸಂಚಿಕೆಯಲ್ಲಿ ಡಾಕ್ಟರ್ ಖಂಡಿತ ಅದಕ್ಕೆ ಸೂಕ್ತ ಸಲಹೆ ಮಾರ್ಗದರ್ಶನವನ್ನು ನೀಡ್ತಾರೆ. ನಮಸ್ಕಾರ.